ಅನುಭವ ಅನ್ನೋದು ಪವಿತ್ರವಾಗಿರ್ತಕ್ಕಂಥ ಆಧ್ಯಾತ್ಮ ಅನ್ನೋದು ಹೆಂಗಿರ್ತದ ಅಂತಂದ್ರೆ ಅದಕ್ಕೆ ಅನುಭಾವಿಗಳು ಹೇಳ್ಕೊಂಡು ಬರ್ತಾರೆ ಜಾನಪದದೊಳಗ. ಆ ಪವಿತ್ರವಾಗಿರುವಂತ ಅನುಭವ ಅನ್ನುವಂಥದ್ದು ಅದು ತಿಳಿಸೋದಲ್ಲಂತ. ಅದಕ್ಕೆ ನಾ ಹಾಡ್ತಾರೆ ಜಾನಪದದೊಳಗೆ ಗರತಿ, ತಿಳಿಸುವ ಮಾತಲ್ಲ, ತಿಳಿಸುವ ಮಾತಲ್ಲ, ತಿಳಿಸದೆ ತಿಳಿಯುವ ಮಾತಲ್ಲ, ತಿಳಿಸುವ ಮಾತಲ್ಲ, ತಿಳಿಯದೆ ಹೊಳೆಯದೋ, ತಿಳಿಯದೆ ಹೊಳೆಯದೋ, ಹೊಳೆಯದೆ ಇಳಿಯದೋ, ಇಳಿಯದೆ ಉಳಿಯದೋ, ತಿಳಿಸುವ ಮಾತಲ್ಲ, ತಿಳಿಸದೆ ತಿಳಿಯುವ ಮಾತಲ್ಲ, ತಿಳಿಸದೆ ತಿಳಿಯುವ ಮಾತಲ್ಲ. ಎಷ್ಟು ಅದ್ಭುತ ಐತೆ ನೋಡ್ರಿ ಇದು. ಆಧ್ಯಾತ್ಮ ಅನ್ನೋದು ತಿಳಿಸುವ ಮಾತಲ್ಲ, ತಿಳಿಸದೆ ತಿಳಿಯುವ ಮಾತಲ್ಲ, ತಿಳಿಯದೆ ಉಳಿಯದು, ಉಳಿಯದೆ ಇಳಿಯದು, ಇಳಿಯದೆ ಹೊಳೆಯದು, ಇದು ತಿಳಿಸುವ ಮಾತಲ್ಲ. ಎಷ್ಟು ಅದ್ಭುತ! ತಿಳಿಸಿದಾಗ ತಿಳಿತದ, ತಿಳಿಸಿದಾಗ ಜ್ಞಾನ ಬರ್ತದ. ಏನು ಏನು ಹೇಳಿದ್ರು ಅಂದ್ರೆ ಹೇಳಕ್ ಬರಲ್ಲ, ಅದು ಅನುಭವಿಸಾಕ್ ಬರ್ತದ. ಕಿವಿಯಿಂದ ಅದನ್ನ ಅನುಭವಿಸಾಕ್ ಬರುತ್ತ. ಆ ಆನಂದವಾಗಿ ಅದ್ರ ಒಂದಿಷ್ಟು ಜೀವನ ಅಳವಡಿಸ್ಕೊಂಡ್ಬಿಟ್ರಿ ಅಂದ್ರ ಬದುಕಿನೊಳಗ ಆನಂದವನ್ನ ಕಾಣಬೇಕಾಗತ್ತ. ಅಂತ ಪವಿತ್ರವಾದ ಆಧ್ಯಾತ್ಮವನ್ನ ತಿಳ್ಕೋಬೇಕಾಗಿತ್ತಂದ್ರ ತಿಳಿಸೋರೊಬ್ರು ಇರ್ಬೇಕಂತ, ತಿಳ್ಕೊಳ್ಳೋರು ಎದುರಿಗೆ ಕುಂತಿರ್ಬೇಕಂತ. ಅವಾಗ ಹೇಳುವುದು ಕೇಳುವುದು. ಅದಕ್ಕಂತಾಳಕ್ಕ, ನೀನು ಯೌವನಾವಸ್ಥೆಯನ್ನು ಒಳಗೊಂಡವಳು, ನವ ಯೌವನದ ಉದಮದವನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ? ಸತಿ ಎಂದರೆ ಮುನಿವರು ನಮ್ಮ ಶರಣರು, ನಿನ್ನ ಪತಿಯ ಕುರುಹ ಹೇಳ, ಇಲ್ಲದರೆ ತೊಲಗಾಚೆ ತಾಯಿ ಅಂದ್ರ ಅಕ್ಕ ಹೇಳ್ತಾಳಂತ. ಎಂಥ ಕಿಮ್ಮತ್ತಿನ ಮಾತಂದ್ರ, ಹಾಡುವುದು ಪಾಡುವುದು ಸರಸ ಸಮ್ಮೇಳನವಾಗಿಪ್ಪುದಯ್ಯ, ನೀ ಕೊಟ್ಟ ವಿಷವುಳ್ಳನ್ನಕ್ಕರ ನಿಮ್ಮ ಶರಣರ ಸಂಗದೋಳು ದಿನಂಗಳಗಳೆಯಲು ಬಂದವಳಾನಯ್ಯ. ಪರಮ ಪವಿತ್ರವಾಗಿರುವಂತ ಈ ಕಲ್ಯಾಣಕ್ಕ ಯಾಕೆ ಬಂದಿ ಅಂತ ಪ್ರಶ್ನೆಯನ್ನ ಮಾಡಕತ್ತೀಯಲ್ಲ ಪ್ರಭುವೇ. 18ರ ಹರೆಯ, ಆ ಹರೆಯವನ್ನ ಹುರಿಗೊಳಿಸಿಕೊಂಡು ಪುಟ್ಟ ಬಟ್ಟೆಯನ್ನ ಕಳಚಿ ಮೈ ಮೇಲೆ ಕೂದಲುಗಳನ್ನ ಹೊತ್ತುಕೊಂಡು ಕಲ್ಯಾಣಕ್ಕೆ ಬಂದು ನಿಂತಾಳ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಅಲ್ಲಮ ಶೂನ್ಯ ಪೀಠ ಆರೋಹಣನಾಗಿರ್ತಕ್ಕಂಥವನು ಕುತ್ಕೊಂಡ ಆ ತಾಯಿಗೆ ಕೇಳ್ತಾನಂತ, ಓದ ಮೊದದ ಯೌವನವನೊಳಗೊಂಡ ಸತಿ ನೀನು. ಅದಂದ್ರ 18ರ ಹರಿಯ ಅಲ್ಲಿ ಹದ ಇರ್ತದ. ಯಾಕ್ರಿ 13ರಿಂದ 18ರ ತನ ಜೀವನದೊಳಗೆ ಒಂದಿಷ್ಟು ಬದುಕನ್ನ ಸೀರಿಯಸ್ ಆಗಿ ಮೇಂಟೈನ್ ಮಾಡ್ಬೇಕಂತ. ಏನ್ರಿ ಅಲ್ಲಿ ಹದ ಇರ್ತದ. ಹದ ಯಾವಾಗ ತಪ್ಪುತ್ತೆ? 11, 12, 13 ಹದ ಬಂತ್ ನೋಡ್ರಿ. ಹದಿ ಹದಿ ಹರೆಯ ಆರಂಭ ಆಗೋದೇ 13ರಿಂದ. 13ರಿಂದ 13, 14, 15, 16, 17, 18 ಮುಗಿತ. ಮುಂದ 19 ಆಗತ್ತೆ. 18ರವರೆಗೆ ನಿಮ್ಮ ಜೀವನವನ್ನ ಬಹಳ ಬಹಳ ಅದ್ಭುತವಾಗಿ ನೀವು 18ರೊಳಗ ಜೀವನವನ್ನು ಬಹಳ ಶಿಸ್ತಿನಿಂದ ಒಯ್ಬೇಕಂತ. ಯಾವಾಗ 18ರ ಹರೆಯ ಮುಗಿತೋ ಆಮೇಲೆ ಏನು ಅದ್ರೊಳಗೆ 18ರಾಗ ಏನಾಗಿರುತ್ತೆ ಅದ ಮುಂದೆ ಜೀವನ ಪೂರ್ತಿ ಇರ್ತದಂತ. ಹಂಗ ಹದೆ ಹರೆಯವನ್ನು ಉಳ್ಳಂತವಳು, ನವ ಯೌವನವನ್ನು ಬಲ್ಲಿದಂತವನಾಗಿರ್ತಕ್ಕಂಥವಳು. ಯಾವಾಗ ಮನುಷ್ಯನ ದೇಹದೊಳಗ ಗುಪ್ತಾಂಗಗಳೆಲ್ಲ ತನ್ನ ಕ್ರಿಯೆಯನ್ನ ಆರಂಭ ಮಾಡುವಂತದ್ದು. ಹಂಗ ಸುಪ್ರಭಾತದ ಸಮಯದೊಳಗ ಪೂರ್ವ ದಿಶೆಯಲ್ಲಿ ಸೂರ್ಯ ಏಳುವಾಗ ಹೆಂಗ ಕೆಂಪ ಕೆಂಪ ಹೇಳ್ತಾನ, ಹಂಗ ದೇಹದೊಳಗಿರ್ತಕ್ಕಂಥ ಕಾಮ ಕ್ರೋಧಾದಿ ಗುಣಗಳೆಲ್ಲವೂ ಕೂಡ ಆವಾಗ ತಾನೇ ತನ್ನ ಕ್ರಿಯೆಯನ್ನ ಆರಂಭ ಮಾಡುವ ಕಾಲ ಹದಿಹರೆಯ 18ರ ವಯಸ್ಸು. ಆ 18ರ ಹರೆಯವನ್ನ ಹುರಿಗೊಳಿಸಿಕೊಂಡಾಳ ಪವಿತ್ರನಾಗಿರ್ತಕ್ಕಂಥ ಎನ್ನ ದೇವ ಚನ್ನ ಮಲ್ಲಿಕಾರ್ಜುನ ನೋಡ್ಬೇಕು ನೋಡ್ಬೇಕು ನೋಡ್ಬೇಕಂತ ಹೊಂಟಾಳ. ಲೋಕದ ಮಾನವರನ್ನು ಮಾತಾಡಿಸ್ತಿಲ್ಲ. ಏನನ್ನ ಕೇಳ್ತಾಳೆ? ಹಕ್ಕಿ ಪಕ್ಷಿಗಳನ್ನ, ಗಿಡಗಣ ಮರಗಳನ್ನ, ತರುಮರಾದಿಗಳಲ್ಲಾಡುವ ಎಲೆ ಕೋಗಿಲೆಗಳಿರ ನೋಡಿದಿರಾ ಎನ್ನ ದೇವ ಚನ್ನ ಮಲ್ಲಿಕಾರ್ಜುನನನ್ನ? ಕೊಳಲ ತೊಳಲೋಳಾಡುವ ಹಂಸಗಳಿರ ನೋಡಿರೆ ಕೇಳಿರೆ ಕೇಳಿರೆ. ಗರಿಬಿಚ್ಚಿ ಗುಡ್ಡ ಗೋಹರಗಳೋಳ್ ಕುಣಿವ ನವಿಲುಗಳಿರ ನೋಡಿರೆ ಕೇಳಿರೆ. ಎನ್ನ ದೇವ ಚನ್ನ ಮಲ್ಲಿಕಾರ್ಜುನನಲ್ಲಿ ಅದೆಂದು ನೀವು ತೋರಿರೆ ಹೇಳಿರೆ ಅಂತ ಹೇಳ್ಕೊಂಡು ಕೇಳ್ಕೊಂತ ಹೊಂಟಾಳೆ, ಕೇಳ್ಕೊಂತ ಹೊಂಟಾಳೆ. ಎಂತ ಅದ್ಭುತವಾದ ಮಾತು. ಇದು ಹಿಂಗ ಹೊಂಟೆ ಅಂತ ಹೋಗ್ಬಿಡುತ್ತ ಅಂತ ಬ್ಯಾಡ. ಯಾಕ್ರಿ? ಆವಾಗ ಹದಿಹರೆಯ ವಯಸ್ಸನ್ನ ಹುರಿಗೊಳಿಸಿಕೊಂಡು ನಿಂತಿರ್ತಕ್ಕಂಥವಳು ಹೇಳ್ತಾಳ, ಎದಕ್ ಬಂದೀರಿ ಅಂತ ನಾವು ಪ್ರಶ್ನೆ ಮಾಡಿದ್ರೆ ನೀವಂತೀರ ನೋಡು, ಅಯ್ಯಯ್ಯಪ್ಪ ಧಾರಾವಾಹಿ ನೋಡಿ ನೋಡಿ ಸಾಕಾಗೈತೆ. ಯಾಕ್ರಿ? ಕೆಲವೊಂದಿಷ್ಟು ಧಾರಾವಾಹಿ ಅದ್ಭುತ ಇರ್ತಾವು ನೋಡ್ಬೇಕು, ಎಷ್ಟು ಅದ್ಭುತ ಅದಾವಲ್ರಿ. ಮನಿ 36 ಮಾಡೋದು ಧಾರಾವಾಹಿ ನೋಡಿದವರು ದಾರಿ ತಪ್ಪಿ ನಡೀತಾರಂತೆ. ಕೇಳಿ ಯಾವ್ದಾರ ಧಾರಾವಾಹಿ ತಗೋರಿ ನೀವು. ಧಾರಾವಾಹಿ ಯಾರ್ಯಾರು ನೋಡಲ್ ಕೈ ಎತ್ರಿ.
ನಾವಲ್ಲೇ ಎಲ್ಲಾರು ನೋಡೋರ, ನೀವ್ ಯಾಕೆ ನಾನು ನೋಡ್ತೀನಿ ನೋಡ್ರಿ, ಬ್ಯಾಡ ಅಂತಲ್ಲ, ಅದನ್ನ ಹಚ್ಕೋಬೇಡ್ರಿ. ಯಾವಾಗ ನಾವು ನೋಡ್ರಿ, ಒಲೆ ಆಗ್ಬೇಕು ಮನಗಿಸ್ ನೋಡ್ಬೇಡ್ರಿ, ಅರ್ಥ ಆಗತ್ತಲ್ಲ? ನೋಡ್ರಿ, ಒಲೆ ಆಗ್ಬೇಕು ಮನಗಿಸ್ ಧಾರಾವಾಹಿ ನೋಡ್ಬೇಡ್ರಿ. ಪಾಪ ಅವು ಗಂಡ ಮಕ್ಕಳು ಹೆಂಡತಿ ಚಂದ ಒಂದಿಟ್ಟು ಪ್ರೀತಿಯಿಂದ.